Ramanagar ನಡೆದಂತಹ ರಣಾಂಗಣ ಈಗ ಮುಂದುವರಿತಾ ಇದೆ. ಕಾಂಗ್ರೆಸ್ ಮತ್ತು ಬಿಜೆಪಿ ನಾಯಕರ ಕಿತ್ತಾಟ. ಇವತ್ತು ಇಬ್ಬರಿಗೂ ಕೂಡ HD Kumaraswamy ಅವರು ಟ್ವೀಟ್ ವಾಗ್ದಾಳಿ ಮಾಡಿದ್ದಾರೆ. Breaking news. ನಿನ್ನೆನೆ ಒಂದು ರಿಯಾಕ್ಷನ್ ಕೊಟ್ಟಿದ್ದು HD Kumaraswamy ಅವರು, Ramanagar ಉದ್ಧಾರ ಮಾಡಿದ್ದು, ಅಭಿವೃದ್ಧಿ ಮಾಡಿದ್ ನಾನು, ಅವರಿಬ್ರು ಕಿತ್ತಾಡ್ತಾ ಇದ್ದಾರೆ ವೇದಿಕೆಯಲ್ಲಿ ಅಂತ. ಈಗ ಸರಣಿ ಟ್ವೀಟ್ ಮೇಲೆ ಟ್ವೀಟ್ ಮಾಡ್ತಿದ್ದಾರೆ ಕುಮಾರಸ್ವಾಮಿ ಅವರು, ಕಿಡಿಕಾರ್ತಿದ್ದಾರೆ. DK ಸಹೋದರನ್ನೇ ಟಾರ್ಗೆಟ್ ಮಾಡಿ ಟ್ವೀಟ್ ಮಾಡಿದ್ದಾರೆ. ಯಾರ ಹೆಸರನ್ನೂ ಉಲ್ಲೇಖ ಮಾಡದೆ HD Kumaraswamy ಅವರ ಟ್ವೀಟ್ ಅದು. ಕಲ್ಲು ಬಂಡೆ ನುಂಗಿ ಮಣ್ಣು ಬಗೆದು ಪರರಿಗೆ ಬಿಕರಿ ಕೋಟೆ ಕೊತ್ತಲ ಕಟ್ಟಿಕೊಂಡು ಡಿಸೈನ್ ವೀರರು, ನಮ್ಮ ನೆಲ ನಮ್ಮ ಜಲ ಈಗ ನೆನಪಿಗೆ ಬಂದಿದೆ ಅಂತ ಟ್ವೀಟ್ ಮಾಡಿದ್ದಾರೆ HD Kumaraswamy ಅವರು. ಕನಕಪುರ Ramanagar ಯಾರೊಬ್ಬರ ಸ್ವತ್ತಲ್ಲ, ಈ ನೆಲದ ಮಕ್ಕಳು ಅಂತ ಬಡಾಯಿ ಬಿಡುವ ಸಹೋದರರು ಇದೇ ನೆಲವನ್ನ ಹೇಗೆಲ್ಲ ನುಂಗಿ ನೀರು ಕುಡಿತಿದ್ದಾರೆ. ಆಟ ಎಂದ ಮೇಲೆ ಅಂತ್ಯವೂ ಇರಬೇಕಲ್ವಾ? ಆ ಕ್ಷಣ ಹತ್ತಿರ ಬಂದಿದೆ. ಹಾಸನದಿಂದ ಬಂದಿದ್ದೇವೆ, ಜನ ಮನೆ ಮಕ್ಕಳಂತರ ಭಾವಿಸಿದ್ದಾರೆ. ಜನರ ಪ್ರೀತಿ ಅಭಿಮಾನ ದುಡಿಮೆ ಫಲವಾಗಿ ಜಿಲ್ಲೆಯಲ್ಲಿ ರಾಜಕೀಯ. ಹರದನಹಳ್ಳಿ ನನ್ನ ಜನ್ಮಸ್ಥಳ, ಬಿಡದಿ ನನ್ನ ಕರ್ಮಸ್ಥಳ ಅಂತ HD Kumaraswamy ಅವರು back to back back to back tweet ಮಾಡ್ತಿದ್ದಾರೆ. ಹಾದಿ ತಪ್ಪಿದ ರಾಜಕಾರಣ ಬಹಳ ದಿನ ನಡೆಯಲ್ಲ. ಹಣ, ದರ್ಪ, ಧಮಕಿ, ದಿಮಾಕು ಇನ್ ಸಾಕು, ಅನುಭವದಿಂದ ಪಾಠ ಕಲ್ತ್ರೆ ಒಳ್ಳೇದು ಅಂತ HD Kumaraswamy ಅವರು tweet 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 back to back tweet ಮಾಡಿದ್ದಾರೆ. ಎಡಭಾಗದಲ್ಲಿ ಆ ಟ್ವೀಟ್ ಏನೇನು ಮಾಡಿದ್ದಾರೆ ತೋರಿಸ್ತಾ ಇದೀವಿ, ಎಷ್ಟೊಂದು ಟ್ವೀಟ್ಗಳಿವೆ. ಬಲಭಾಗದಲ್ಲಿ ನಿನ್ನೆ ಇಡೀ ರಾಜ್ಯಾದ್ಯಂತ ಇಡೀ ದೇಶಕ್ಕೂ ಮುಟ್ಟಿರ್ತಿದ್ದು ಏನಾಯ್ತು Ramanagar ದ ಜಿಲ್ಲಾಧಿಕಾರಿಗಳ ಆವರಣದಲ್ಲಿ ನಿನ್ನೆ ನಡೆದಂತಹ ಕಾರ್ಯಕ್ರಮದಲ್ಲಿ ಅನ್ನೋದನ್ನ ನೀವು ನೋಡ್ತಿದ್ದೀರಾ. ಒಂದ್ ಕಡೆ ಮಾನ್ಯ ಸಚಿವರು ಡಾಕ್ಟರ್ ashwath narayan ಅವರು, ಇನ್ನೊಂದ್ ಕಡೆ ಆ ಭಾಗದ ಸಂಸದರು MLC ಅವರೆಲ್ಲ ಎದ್ದು ಬಂದು ಮಾತಾಡಿದ್ದು, ಜೊತೆಗೆ ಅದಾದ್ಮೇಲೆ ಬಿಜೆಪಿ ನಾಯಕರು ಹರಿಹಾಯ್ದಿದ್ದು. ಸೊ ಬ್ಯಾಕ್ ಟು ಬ್ಯಾಕ್ 5 ಟ್ವೀಟ್ ಮಾಡಿದ್ದಾರೆ HD Kumaraswamy ಅವರು. ಎಡಭಾಗದಲ್ಲಿ ನೋಡ್ತಾ ಇದ್ದೀರಾ 1 2 3 4 ಅಂತ. ಪ್ರತಿಯೊಂದರಲ್ಲೂ ಕೂಡ ಯಾರ ಹೆಸರು ತಗೊಂಡಿಲ್ಲ ನಿಜ, ಬಟ್ ಅವ್ರು ಯಾರಿಗೆ ಹೇಳಿದ್ದಾರೆ ಅಂತ ಯಾರಿಗೆ ಆದ್ರೂ ಈಸಿಯಾಗಿ ಅರ್ಥ ಆಗ್ಬಿಡುತ್ತೆ. ಅಷ್ಟು ಚೆನ್ನಾಗಿ ಅವರು ಟ್ವೀಟ್ ಮಾಡಿದ್ದಾರೆ. ಅವ್ರು ಏನು ಹೇಳ್ಬೇಕು ಅದನ್ನ ಹೇಳಿದ್ದಾರೆ, ಹಂಗಾಗಿ ಅಷ್ಟು ಚೆನ್ನಾಗಿ ಅಂತಿದ್ದೀನಿ ಅಷ್ಟೇ. ಸೊ ಹಾಗಾಗಿ ಅವ್ರು ಏನು ಹೇಳ್ತಾರೆ ಅದನ್ನ ನೀಟಾಗಿ ಹೇಳಿದ್ದಾರೆ, ಮತ್ತೆ ಯಾರಿಗೆ ಹೇಳಬೇಕು ಅದನ್ನ ಹೇಳಿದ್ದಾರೆ. ಇನ್ನಿದು ಎಲ್ಲೆಲ್ಲಿ ಮುಟ್ಟುತ್ತೋ, ಯಾರು ಇದಕ್ಕೆ ರೀಟ್ವೀಟ್ ಮಾಡ್ತಾರೋ ಅನ್ನೋದು ಈಗಿರುವಂಥ ಕುತೂಹಲ.
HD Kumaraswamy ಅವರ ಟ್ವೀಟ್ ಹೇಳ್ತಾ ಇದೆ, ಹಾದಿ ತಪ್ಪಿದ ರಾಜಕಾರಣ ಬಹಳ ದಿನ ನಡೆಯಲ್ಲ ಅಂತ. ಅದೊಂಥರ ಅದು ಗೊತ್ತಿಲ್ಲ, ಎಚ್ಚರಿಕೆ ಎಂದು ಹೇಳ್ತಿದಾರೋ ಅಥವಾ ಇನ್ಯಾವ ಥರ ಹೇಳ್ತಿದಾರೋ. ಹಣ, ದರ್ಪ, ಧಮ್ಕಿ, ದಿಮಾಕು ಇನ್ ಸಾಕು, ಜನ ಕೊಟ್ಟು ನೋಡ್ತಾರೆ, ಕೆಲವೊಮ್ಮೆ ಬಿಟ್ಟು ನೋಡ್ತಾರೆ, ಅನುಭವದಿಂದ ಪಾಠ ಕಲ್ತ್ರೆ ಒಳ್ಳೇದು, ಉಳಿದದ್ದು ಅವ್ರವ್ರು ಬಿಟ್ಟಿದ್ದು ಅಂತ ಕೊನೆಗೆ ಹಂಗೆ ಹೇಳ್ಬಿಟ್ರು. ಹರದನಹಳ್ಳಿ ನನ್ನ ಜನ್ಮಸ್ಥಳ ಹೌದು, ನನ್ನ ಹಾಸನ ಭಾಗದವನು, ಆದರೆ ಬಿಡದಿ ನನ್ನ ಕರ್ಮಸ್ಥಳ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಯಾಕೆಂದ್ರೆ ಈ ಕರ್ಮಸ್ಥಳವೇ ನನ್ನ ಪಾಲಿಗೆ ಧರ್ಮಸ್ಥಳ ಅಂತ ಕೂಡ ಹೇಳ್ತಾರೆ. ಈ ಮಣ್ಣಲ್ಲೇ ನಾನು ಮಣ್ಣಾಗುವೆ ಅಂತ ಈಗಾಗಲೇ ಹೇಳಿದ್ದೀನಿ, ಅದನ್ನು ಮರುಸ್ಪಷ್ಟನೆ ಮಾಡ್ತಾ ಇದ್ದೀನಿ. ಇದರ ಹೊರತಾಗಿ Ramanagar ಕ್ಕೆ ರಿಯಲ್ ಎಸ್ಟೇಟ್ ಮಾಡೋಕ್ಕೆ ನಾನು ಬಂದವನಲ್ಲ ಅನ್ನೋ ಕ್ಲಾರಿಫಿಕೇಶನ್ ಕೂಡ ಈ ಮೂಲಕ ಟ್ವೀಟ್ ಮಾಡಿ HD Kumaraswamy ತಮ್ಮ ಇಂಗಿತವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ರೀಟ್ವೀಟ್ಗಳು, ಲೈಕ್ಸ್ಗಳು ಎಲ್ಲ ಬರಕ್ಕೆ ಶುರುವಾಗಿದೆ, ನೋಡೋಣ ಏನೇನಾಗುತ್ತೆ ಅಂತ. Let's move on. ಪರಿಷತ್ ಮತ್ತು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಸೋಲು ಹಿನ್ನೆಲೆಯಲ್ಲಿ ಹೈಕಮಾಂಡ್ಗೆ ವರದಿ ಕೊಟ್ಟಿದೆ ರಾಜ್ಯ ಬಿಜೆಪಿ. ಸೋಲಿಗೆ ಕಾರಣವನ್ನು ವಿವರಿಸಿದ್ದಾರೆ ರಾಜ್ಯ ಬಿಜೆಪಿ ಘಟಕ. Breaking news. Back to back MLC ಚುನಾವಣೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಆಡಳಿತ ಭಾರತೀಯ ಜನತಾ ಪಕ್ಷಕ್ಕೆ ದೊಡ್ಡ ಮಟ್ಟದ ಹಿನ್ನಡೆ. ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ಕಾರ್ಯಕಾರಿಣಿ ಕೂಡ ನಡೆಯಿತು. ಅದಾದ್ಮೇಲೆ ಈಗ ಬಿಜೆಪಿ ರಾಜ್ಯ ಘಟಕ ಒಂದು ವರದಿ ಕೊಟ್ಟಿದ್ದಾರೆ. ನ್ಯೂಸ್ 18 ರಾಜ್ಯ ಬಿಜೆಪಿ ವರದಿಯ ಇನ್ಸೈಡ್ ಮಾಹಿತಿಯನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಸೋಲಿಗೆ ಕಾರಣ ನಾಯಕರೇ ಪಕ್ಷದ ಅಭ್ಯರ್ಥಿಗೆ ಸೋಲಿಗೆ ಕಾರಣ ನಂಬರ್ 1. ವರದಿಯಲ್ಲಿ ಏನಿದೆ ಅನ್ನೋ ಅಂಶವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಕೆಲ ಸಚಿವರು, ಶಾಸಕರೇ ಬಿಜೆಪಿ ಸೋಲಿಗೆ ಕಾರಣ. ಯಾಕೆಂದ್ರೆ ಆ ಭಾಗದಲ್ಲಿ ತುಂಬಾ ಜನ ಶಾಸಕರಿದ್ರು, ಸಚಿವರಿದ್ರು, ಅಷ್ಟೇ ಯಾಕೆ ಲೋಕಸಭಾ ಸದಸ್ಯರಿದ್ರು, ಹಾಗಾಗಿ ಕಾರಣ. ನಾಯಕರ ಪಕ್ಷ ವಿರೋಧಿ ಚಟುವಟಿಕೆ ಕಾರಣ. ಇತ್ತೀಚೆಗೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಒಂದಷ್ಟು ಕಡೆ ಇದು ಗಮನ ಹರಿಸಿದೆ. ನಾಮನಿರ್ದೇಶಿತ ಸದಸ್ಯರಿಂದ ಅಡ್ಡ ಮತದಾನ ಕರೆಕ್ಟು ಆಗಿದೆ ಅಂತ ಅವ್ರು ಹೇಳ್ತಿದ್ದಾರೆ. ಇದೆಲ್ಲ ಬಿಜೆಪಿಯ ವರದಿಯಲ್ಲಿರುವಂತಹ ಇನ್ಸೈಡ್ ಸ್ಟೋರಿ. ಸ್ಥಳೀಯ ನಾಯಕರಲ್ಲಿ ವಿಶ್ವಾಸದ ಕೊರತೆ ಇದೆ, ಒಬ್ರಿಗೊಬ್ರು ಆಗಿ ಬರಲ್ಲ, ಆ ಮೂಲಕ ಯಾರ್ಯಾರಿಗೂ ಕ್ಯಾಂಪೇನ್ ಮಾಡಲ್ಲ, ಸೊ ಹಾಗಾಗಿ ಇವೆಲ್ಲ ವಿಶ್ವಾಸದ ಕೊರತೆ ಇದೆ. ಸಮನ್ವಯತೆ ಕೊರತೆಯಿಂದ ಬೆಳಗಾವಿಯಲ್ಲಿ ಸೋಲು, ಇದನ್ನ ಯಾರೇ ಆದ್ರೂ ಈ ಕ್ಷಣಕ್ಕೆ ಒಪ್ಕೋಬೇಕು. ಕಾಂಗ್ರೆಸ್ ತಂತ್ರಗಳಿಗೆ ಪ್ರತಿತಂತ್ರ ಮಾಡೋಕ್ಕಾಗ್ಲಿಲ್ಲ. ಸಮನ್ವಯತೆ ಕೊರತೆ ಇದ್ಮೇಲೆ, ಮಾತೇ ಆಡ್ಲಿಲ್ಲ ಅಂದಮೇಲೆ ಪ್ರತಿತಂತ್ರ ಎಲ್ಲಿಂದ ತಗೊಂಬತ್ತಾರೆ? ಕಷ್ಟ ಆಗ್ಬಿಡುತ್ತಾಗ ಆಟೋಮೆಟಿಕ್ ಆಗಿ ಪ್ರತಿಪಕ್ಷದವ್ರು ಗೆಲ್ತಾರೆ. ಪ್ರಚಾರದಲ್ಲೂ ನಾಯಕರು ಗೊಂದಲ ಮೂಡಿಸಿದ್ದು, ಒಂದೊಂದ್ ಕಡೆ ಹೋಗ್ತಾರೆ, ಒಂದ್ ಕಡೆ ಹೋಗಲ್ಲ, ಈ ಥರದ್ದೆಲ್ಲ ನಡೆದೋಗ್ಬಿಟ್ಟಿದೆ. ಸೊ ಹಾಗಾಗಿ ಇವಾಗೆಲ್ಲ ಒಕ್ಕರಲ್ನ ಧ್ವನಿ ಒಟ್ಟಿಗೆ ಸೇರಬೇಕು ಅಂತ ಈಗ ಬಿಜೆಪಿಯ ರಾಜ್ಯ ಘಟಕ ಈ ವರದಿಯನ್ನ ಹೈಕಮಾಂಡ್ಗೆ ತಲುಪಿಸಿದೆ.